ಏನ್ ಮಾಡ್ಲು ಶಿವನ, ಬಡ್ಡಿ ಹಂಗ ರೊಕ್ಕ ಹಾಕುದಾಯ್ತು, ಹೊಳ್ಳಿ ಕೊಡ್ಲಿಕ್ ತಯಾರಿಲ್ಲ. ಆ ಶಂಕರೇ ಒಬ್ಬ ನಡ್ಬರ್ಕಾಗಿ ಆ ಮೂಲಿ ಮನಿ ಸಂಗ್ಯಾಗ ರೊಕ್ಕ ಕೊಂಡಸದ, ಗಂಟು ಇಲ್ಲ ಬಡ್ಡಿ ಇಲ್ಲ. ಏನ್ ಮಾಡ್ಲು ಗೋವಿಂದ? ಇವನವನ ಚಪ್ಪಲ್ ಸುದೆ ತೋದಕ ಅಲ್ಲಾರ ಬಟ್ಟ್ಯಾಕ ಚಡಚಣ ಬಾಹುಬಲಿ ಅಂಗಡಿಗೆ ಹೋಗಿ ತುಡುಗು ಮಾಡ್ಕೊಂಡು ತಂದಿನು ಗೋವಿಂದ. ಏನ್ ಮಾಡ್ಲಿ? ಅವ ಬರ್ಲಿ, ಅವ ಶಂಕರ್ಯ ಬರ್ಲಿ ಮಗ. ಅಲ್ಲ, ಏ ಶಂಕರ್ಯ ಹೊಂಟನಲ್ಲೋ ಅಲ್ಲಿ. ಏ ಶಂಕರ್ಯ ನಿಂದ.
ಅಲ್ಲ, ಇವನು ಅವನ ಇವ ಯಾಕೆ ಓದರ್ಲಾಗತ್ತಪ್ಪ ನನಗೀಗ?
ಏ ಬಾರ ಇಲ್ಲಿ, ಬಾರ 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 ಇಲ್ಲಿ.
ಏನ್ರಿ ಬಡ್ಡಿ ಬಂಗಾರಪ್ಪನವ್ರ, ಹಿಂಗ್ ನಮಗ್ ಕರೆ ಆತೀರಿ?
ಏನ್ ಮಾಡ್ತೀವೋ ನನ್ನ ಕಟ್ಟನೆ ಗುಂಡ, ಆ ಮೂಲಿ ಮನಿ ಸಂಗ್ಯಾಗ ಬಡ್ಡಿ ಹಂಗ ರೊಕ್ಕ ಕುಡಿಸಿದಿ ನೋಡ್, ನನ್ನ ಚಡ್ಡಿ ತೋಲಕ್ಸದಕ್ಕೆ ರೊಕ್ಕಿಲ್ಲೋ ಗೋವಿಂದ. ಚಪ್ಪಲ್ ನೋಡು, ಬಾಹುಬಲಿ ಅಂಗಡಿ ತುಡುಗು ಮಾಡ್ಕೊಂಡು ತಂದಿನು. ನನಗ ರೊಕ್ಕ ಕುಡಿಸು ಒಂದು, ಬಡ್ಡಿಯಾರೆ ಕುಡಿಸು ಒಂದು, ಇಲ್ಲಾಂದ್ರೆ ಇಲ್ಲೇ ಕೋತಾಂಬ್ರಿ ಗಿಡದ ಮ್ಯಾಗ ಉರ್ಲ್ ಹಾಕೊಂಡು ಸಾಯ್ತಿನ. ಮತ್ತೆ ನಿನ್ನ ಹೆಸರು ಬರದು. ನಡಿ, ಮೊದಲು ನಡಿ, ಆ ಮೂಲಿ ಮಗಿನ ಸಂಗ್ಯಾನ ಕಡಿ ನಡಿ ನಡಿ.
ಬಂಗಾರಪ್ಪನವ್ರ, ಹೇಳೋದು ಸ್ವಲ್ಪ ಕೇಳ್ರಿ. ನಿಮ್ ಬಡ್ಡಿ ಉಸುಲು ಮಾಡ್ಕೊಡೋ ಜವಾಬ್ದಾರಿ ನಂದು. ಹೋಗಿ ಕಿಸಿಂದ್ರ ಬಡ್ಡಿ ಉಸ್ಕೊಂಡ್ ಕಿಸಿಂದ್ರ ಬರೋಣತ್ರಿ.
ಏ ಅಟ್ ಮಾಡ್ರಿ ಸಾಕು. ಯಾಕಂದ್ರ ನಮ್ಮ ಮನ್ಯಾಗ ಗಂಟು ಕೊಡ್ಲಿಕ್ ಪರವಾಗಿಲ್ಲ, ಖರೆ ಬಡ್ಡಿ ಮಾತ್ರ ತಿಂಗಳ ತಿಂಗಳ ಬರ್ಬೇಕು. ಇಲ್ಲಾಂದ್ರ ಕಸಬಾರಿಗಿಲೆ ಪೂಜಿ ಮಾಡ್ತಾರ್ರಿ.
ಟೆನ್ಷನ್ ತಗೋಬೇಡ್ರಿ, ಈಗ ಹೋಗೋಣತ್ರಿ ಅವ್ರ ಮನೆಗೆ. ಹೋಗಿ ಕಿಸಿಂದ್ರ ಬಡ್ಡಿ ಉಸುಲ್ ಮಾಡ್ಕೊಂಡ್ ಬರೋಣತ್ರಿ.
ಹಾ, ನಡ್ರಿ ನಡ್ರಿ.
ಹೋಗೋಣತ್ರಿ. ಏ ಸಂಗಪ್ಪ.
ಅಲ್ಲ, ಈ ಮಕ್ಕಳು ಈ ಕಡೆ ಯಾಕೆ ಬಂದ್ರಪ್ಪ? ನಮ್ ಗ್ರಚಾರ ಬಿಡಿಸ್ತಾರೆ ಇನ್ನ.
ಬರ್ರಿ, ಬಡ ಬಡ ಬರ್ರಿ.
ಬಂದದ ಅಮ್ಮೋ ನನ್ನ ಕಟ್ಟಣೆ ಗುಂಡ.
ರೊಕ್ಕ ಸಂಗಪ್ಪ, ಸಾವ್ಕಾರ ನಂಗೆ ಬಿಡಲಾಗ್ಯಾರು. ರೊಕ್ಕ ಸ್ವಲ್ಪ ಕೊಡು, ಬಡ್ಡೇರೆ ಕೊಡು ಹೋಲಿ. ನಾವು ಹೇಳಕ್ ಬಿಡಲಾಗ್ಯಾನ ಸಾವ್ಕಾರ ನಂಗ.
ನಮಸ್ಕಾರ ಸೌಕರ, ಬರ್ರಿ.
ನಮಸ್ಕಾರ ನಮಸ್ಕಾರ. ತಗೊಂಡು ಬೆಂಕಿ ಹಚ್ಚು ನನ್ನ ರಾಜ. ನೋಡು, ನಿನಗ ಬಡ್ಡಿ ಹಂಗ ರೊಕ್ಕ ಕೊಟ್ಟಿನಿ, ಚಡ್ಡಿ ತೋಲಕ್ ರೊಕ್ಕಿಲ್ಲ, ಚಡ್ಡಿ ಹರಿದು ಹೊಂಟಾವು. ನನ್ನ ಬಡ್ಡಿ ಕೊಡು ನನ್ನ ರಾಜ. ನೋಡು, ಚಡಚಣ ಬಾಹುಬಲಿ ಅಂಗಡಿಗೆ ಹೋಗಿ ಚಪ್ಪಲ್ ಸುದೆ ತುಡು ಮಾಡ್ಕೊಂಡು ಬಂದೇನು ನನ್ನ ರಾಜ. ನನಗ್ ಮೊದಲು ಬಡ್ಡಿ ಕೊಡು ಬಡ್ಡಿ.
ಯಾಕೆ ತಾಪ್ ಮಾಡ್ಕೊಳತ್ರಿ ಸೌಕರ? ಈ ವರ್ಷ ಕೊಡ್ತೀನಿ ರೀ, ಎಲ್ಲಿ ಹೋಗ್ತೀನಿ ರೀ?
ಏನ್ ಮಾಡ್ತೀವೋ ಸಂಗ್ಯಾ, ಈ ಶಂಕರ್ಯಾಗ ನಂಬ್ಕೊಂಡು ನಿನಗ ರೊಕ್ಕ ಕೊಟ್ನಿ, ನನಗರೆ ಈಗ ಚಡ್ಡಿ ತೋಲಕ್ ರೊಕ್ಕಿಲ್ಲ. ನೋಡು ತಮ್ಮ, ನೀ ಏನು ಮಾಡ್ತಿ ಮಾಡು, ನೀ ಏನು ಬೇಕಾದ ಮಾಡು, ರೊಕ್ಕ ಕೊಟ್ಟಿ ಹೋತೀನಿ, ಇಲ್ಲಾಂದ್ರೆ ಇಲ್ಲೇ ಕೋತಾಂಬ್ರಿ ಗಿಡಕ್ಕೆ ಉರುಳು ಹಾಕೊಂಡೇ ಸೈತೀನಿ. ನಿಂದು ಇವಂದು ಮೊದಲ ಹೆಸರ, ನಿಂದು ಎರಡನೇ ಹೆಸರ, ಇಲ್ಲಾಂದ್ರೆ ನಾ ಇಲ್ಲಿದ್ ಎದ್ದೇ ಹೋಗಲು. ಏ ಆಂಬುಲೆನ್ಸ್ಗೆ ಫೋನ್ ಮಾಡು, ನಾನು ಎದೆ ಹೊಡ್ಕೊಳಕತ್ತದು, ಇಲ್ಲೇ ಸೈಲೋ ಏನೋ ಓಡಿ ಹೋಲೋ. ಏ ಮೊದಲು ನಾನು ರೊಕ್ಕ ಕೊಡ್ರು ನನ್ನ ಕಟ್ಟಾಣೆ ಗುಂಡ.
ಸೌಕರ, ಯಾಕೆ ತಾಪ್ ಮಾಡ್ಕೋತ್ರಿ? ಈ ತಿಂಗಳದಾಗ ಎಟ್ಟತ್ತಿದ್ರು ನಿಮಗೆ ರೊಕ್ಕ ಕೊಡ್ತಾರ್ರಿ. ಭಾಳ ತಾಪ್ ಮಾಡ್ಕೋಬೇಡ್ರಿ. ಶಂಕರ್ಯ, ನೀರ್ ಹೇಳು ಸೌಕರ್ಗೆ, ಭಾಳ ತಾಪ್ ಮಾಡ್ಕೊಳತ್ತಾರ. ನೀವು ಬಿದ್ದಿದ್ದಾರು ಹಿಡಿಯು ಶಂಕರ್ಯ, ಶಂಕರ ಹಿಡಿಯು.
ಶಂಕ್ರಿಯ, ನಂದು ಯಾಕೋ ಎದೆ ನುಸ್ಲತ್ತು.
ಏನೈತ್ರಿ?
ಈ ಮೊಮ್ಮಗನ ಮಾತು ಕೇಳಿ ನನ್ನ ಎದ್ಯಾಗ ಏನೋ ಒಂದು ಹೊಡ್ಕೊಂಡಂಗ ಆಲತ್ತದು. ಆಂಬುಲೆನ್ಸ್ ಫೋನ್ ಮಾಡು, ಫೋನ್ ಮಾಡು, ಫೋನ್ ಮಾಡು.
ಸಾವ್ಕಾರ, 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 ಏನಾಯ್ತ್ರಿ ಸಾವ್ಕಾರ? ಫೋನ್ ಏನಿದ್ರಿ ಸಾವ್ಕಾರ? ಫೋನ್ ಹಚ್ಚು ಆಂಬುಲೆನ್ಸ್.
ಸೌಕರ್ ಹೋಗಂಗ್ ಕಾಣ್ತ ನೀನು. ನನ್ನ ಬಡ್ಡಿ ಗಂಟೆ ಎಲ್ಲ ಸೂಟ ಹಂಗೆ ಕಾಣ್ತ ನೀನು.
ಸಾವ್ಕಾರ, ಓ ಸಾವ್ಕಾರ, ಸಾವ್ಕಾರ, ಸಾವ್ಕಾರ.
ಶಂಕ್ರ್ಯ, ಸೌಕಾರ ಹೋದನು?
ಏ, ಹೋದ ಕಾಣಿಸ್ತ ಸಾವ್ಕಾರ, ಹೊಟ್ಟೆ ಹೇಳಲ್ಲ ಆಗ್ಯಾನ ನೋಡಪ್ಪ. ಸಂಗ್ಯಾ, ಸಾವ್ಕಾರ ಅಂತ ಹೋದಿನ್ನ ಇನ್ನ ರೊಕ್ಕ ನಾನಿ ಹಂಚ್ಕೊಂಡ್ಬಿಡ್ನತಿ, ನಡಿ ಚೈನಿ ಮಾಡ್ನತಿ.
ನಡಿ ನಡಿ, ಹೋಗುನು.
ನಮಸ್ಕಾರ ರೀ ಎಲ್ಲರಿಗೂ. ಹೊಸದಾಗಿ BIJAPUR HUDUGARU ಅಂತ ಯೂಟ್ಯೂಬ್ ಚಾನಲ್ ತಯಾರು ಮಾಡಿದ್ದೀವಿ. ಎಲ್ಲರೂ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ,
ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಕೂಡ ಒತ್ತಿರಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ.